ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿ ಅವರ ಮೇಲೆ ನಡೆದಿರುವ ಹಲ್ಲೆಯನ್ನು ಖಂಡಿಸಿ ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿಯವರ ಕಚೇರಿಯಲ್ಲಿ ದಿನಾಂಕ ಏಪ್ರಿಲ್ 16, 2025ರಂದು ಬೆಳಗ್ಗೆ 8:30ಕ್ಕೆ ಅವರ ಮೇಲೆ ಅಪರಿಚಿತರಿಂದ ನಡೆದ ಭೀಕರ ಹಲ್ಲೆ ಮತ್ತು ದಾಳಿಯನ್ನು ನಡೆಸಿದ್ದಕ್ಕಾಗಿ ಶೀಘ್ರವಾಗಿ ಆರೋಪಿತರನ್ನು ಬಂಧಿಸಿ ಅವರ ಮೇಲೆ ಯೋಗ್ಯವಾದ ಕಾನೂನಿ ಕ್ರಮ ತೆಗೆದುಕೊಳ್ಳಬೇಕೆಂದು ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಇಂದು ಎಲ್ಲಾ ವಕೀಲರು ತಮ್ಮ ಬಲಗೈ ತೋಳಿಗೆ ಕೆಂಪು ಪಟ್ಟಿಯನ್ನು ಧರಿಸಿ ಸಾಂಕೇತಿಕವಾಗಿ ಈ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಮೌನ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿಜಿ ಬಿರಾದಾರ, ಅಧ್ಯಕ್ಷರು, ವಕೀಲರ ಸಂಘ, ವಿಜಯಪುರ, ಬಿ ಡಿ ಬಿರಾದಾರ, ಮೆಹಬೂಬ್ ಖಾನ್ ಕಾಕಂಡಕಿ, ಎ ಎಚ್ ಜೈನಾಪುರ, ಆರ್ ಟಿ ಪಾಟೀಲ್, ಆಸಿಫ್ ಪಟೇಲ್, ಸಮದ ಸುತ್ತಾರ, ಜಾಫರ್ ಅಂಗಡಿ, ಮುಕ್ತಾರ ದಖನಿ ಮುಂತಾದವರು ಉಪಸ್ಥಿತರಿದ್ದರು.
ಉಚ್ಚ ನ್ಯಾಯಾಲಯದಲ್ಲಿ ಸರ್ವಿಸ್ ಮಾಡುವಂತ ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿ ಅವರ ಮೇಲೆ 16/4/2025ರಂದು 8:30ಕ್ಕೆ ಅವರ ಮೇಲೆ ಅಪರಿಚಿತ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದು, ಅದರ ಪ್ರಯುಕ್ತ ಎಲ್ಲ ರಾಜ್ಯಾದ್ಯಂತ ವಕೀಲರ ಸಂಘಗಳು ರೆಡ್ ರಿಬ್ಬನ್ ಅನ್ನು ಕಟ್ಟಿಕೊಂಡು ಮೌನ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡಿದ್ದು, ಆ ಪ್ರತಿಭಟನೆ ಮಾಡಿ ಮತ್ತು DC ಅವರ ಕಚೇರಿಗೆ ಬಂದು ಆ ದುಷ್ಕರ್ಮಿಗಳ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಂಡು ಆರೋಪಿಗಳನ್ನು ಶೀಘ್ರದಲ್ಲಿ ಬಂಧಿಸಿ ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕಂತೇಳಿ ನಾವು ಒಂದು DC ಅವರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದು, ವಿಜಯಪುರ ಜಿಲ್ಲಾ ವಕೀಲರ ಸಂಘದಿಂದ ಎಲ್ಲ ಸದಸ್ಯರನ್ನು ಕರೆದು ಎಲ್ಲರಿಗೂ ಇವತ್ತಿನ ದಿವಸ ಪೂರಾ ಸಾಂಕೇತಿಕವಾಗಿ ರೆಡ್ ರಿಬ್ಬನ್ನನ್ನು ಬಲಗೈಗೆ ತೊಡಿಸಿ ಪ್ರತಿಭಟನೆಯನ್ನು ಮಾಡಿದ್ದು. ಅದಕ್ಕೆ ಆ ದುಷ್ಕರ್ಮಿಗಳನ್ನು ಶೀಘ್ರದಲ್ಲಿ ಬಂಧಿಸಬೇಕು. ಪದೇ ಪದೇ ವಕೀಲರ ಮೇಲೆ ಹಲ್ಲೆಯನ್ನು ಒಳಗಾಯಿಸುವಂತ ದುಷ್ಕರ್ಮಿಗಳು ಸರ್ಕಾರವು ಅವ್ರನ್ನ ಶೀಘ್ರ ಬಂಧಿಸಬೇಕು. ಮತ್ತು ವಕೀಲರ ಪ್ರೊಟೆಕ್ಷನ್ ಆಕ್ಟ್ ಆಗಿ ಪಾಸ್ ಆಗಿ 6 ತಿಂಗಳಾಯ್ತು. ಅದು ಬರೇ ಪಾಸ್ ಆಗಿ ಇಟ್ಕೊಂಡು ಕೂತ್ರ ಅಲ್ಲ, ಅದು ಬಿಲ್ ಪಾಸ್ ಆಗಿ ಅದನ್ನ ಪಾಸ್ ಆದಕ್ಕೆ ಏನ್ ಮಾಡ್ಬೇಕು, ಅದನ್ನ ಎಕ್ಸಿಕ್ಯೂಟಿವ್ ಮಾಡಬೇಕು. ಯಾರು ಪೊಲೀಸ್ ವರಿಷ್ಠಾಧಿಕಾರಿಗೆ ಸರ್ಕಾರದವರು ಅದನ್ನ ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿ ಕಳಿಸ್ಬೇಕು. ವಕೀಲರ ಮೇಲೆ ಯಾರೇ ಒಂದು ತೊಂದರೆಯನ್ನು ಹಲ್ಲೆ ಮಾಡಿದ್ರೆ ಅದರಲ್ಲಿ ಆ ಆಕ್ಟ್ದಲ್ಲಿ ಏನೈತೆ ಅಂದ್ರೆ ಶಿಕ್ಷೆಗೆ ಒಳಗಿಸ್ಬೇಕು ಮತ್ತು ಅವ್ರನ್ನ ಬಂಧಿಸಬೇಕಾಗ್ತದ. ಅದು ಆಕ್ಟ್ ಮಾಡಿ ಸರ್ಕಾರ ಏನೂ ಅದನ್ನು ಕ್ರಮ ತಗೊಂಡಿಲ್ಲ ಅಂತೇಳಿ ಸರ್ಕಾರ ಕಣ್ಣು ಮುಚ್ಚಿಕೊಳ್ತದೆ. ಇವತ್ತು ಹೋಮ್ ಮಿನಿಸ್ಟರ್ ಇಂಥ ಹಲ್ಲೆಗಳು ಮಾರಂತ ಸಾಕಷ್ಟುಗಳು ಆಗ್ತಾವ. ಇವತ್ತು ಕಾಮನ್ ಆಗಿ ನೋಡ್ಬೇಕಂದ್ರ ಒಬ್ಬ ಶಿಕ್ಷಕನು ಜನಿವಾರ ಒಬ್ಬರದ ಬ್ರಾಹ್ಮಣ ಇದರಲ್ಲಿ ಜನಿವಾರವನ್ನು ಕಿತ್ಕೊಂಡ ಒಬ್ಬ ವಿದ್ಯಾರ್ಥಿನ. ಯಾಕಂದ್ರೆ ಯಾವುದೇ ಸಮಾಜ ಇರ್ಲಿ, ಯಾವುದೇ ಇರ್ಲಿ, ಅವ್ರವ್ರ ಸಮಾಜದವರು ಏನ್ರೆ ಕಾಪಿ ಮಾಡಿದ್ರೆ ಮತ್ತೆ ಅಥವಾ ಏನಾರ ಇದು ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡುವ ಇದು ಜನಿವಾರ ಇದು ಮಾಡ್ಲಾಕ ಬರುದಿಲ್ಲ. ಅವ್ರಿಗೆ ಏನ್ರ ಶಿಕ್ಷೆ ಮಾಡಿಸ್ಬೇಕು. ಜನಿವಾರ ಕೇಳ್ತಾರ ಮತ್ತೆ ಇಂಥದ್ದೆಲ್ಲ ಆಗ್ತೈತಿ. ಎಲ್ಲ ಜಾತಿವಾದಿಗಳು ಒಂದೇ ಅಂತ ಹೇಳಿ ಸರ್ಕಾರದವರು ಅದನ್ನೇನು ಮಾಡಬಾರ್ದು. ಅವ್ರ ಮೇಲೆ ವೇಗ ಕ್ರಮ ಇಮಿಡಿಯೇಟ್ ಮಾಡ್ಕೋಬೇಕು. ಇಂಥ ವಕೀಲರಾಗಲಿ, ಸಮಾಜದಲ್ಲಿ ಸರ್ವಿಸ್ ಕೊಡುವಂತ ಡಾಕ್ಟರ್ಸ್ ಆಗಲಿ, ಎಲ್ಲರ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಅದನ್ನು ಅವ್ರಿಗೆ ಆದಂತ ಒಂದು ಪ್ರೊಟೆಕ್ಷನ್ ಆಕ್ಟ್ ಇದೆ. ಅದನ್ನು ಎಲ್ಲ ಪೊಲೀಸ್ ಅವರಿಗೆ ತಿಳಿಸ್ಬೇಕು. ಮತ್ತೆ ಇಷ್ಟು ಲೋಪದೋಷಗಳು ಸರ್ಕಾರ ನಡೀತಂದ್ರ ಅವ್ರು ಇನ್ನೂ ಹಾದಿ ಬೀದಿಗಳಲ್ಲಿ ಮರ್ಡರ್ ಮಾಡಕ್ಕೂ ಹಿಂಸರಿದಿಲ್ಲ. ಎಷ್ಟೋ ವಕೀಲರು ಈಗ ಮಾಡಿದಾರೆ. ಅದಕ್ಕೆ ಇದನ್ನ ಕಾನೂನು ವೇಗ ಕ್ರಮ ತಗೊಳ್ಳಿಕ್ಕೆ ಮುಂದಿನ ದಿನಮಾನ ತೀವ್ರ ರಾಜ್ಯಾದ್ಯಂತ ಹೋರಾಟವನ್ನು ವಕೀಲರು ನಮ್ಮವ್ರು ಮಾಡ್ತಾರಂತೇಳಿ ನಾವು ವಿಜಯಪುರ ಜಿಲ್ಲಾ ವಕೀಲರ ಸಂಘದಿಂದ ಸಂಘದ ಅಧ್ಯಕ್ಷನಾದ ಡಿ.ಜಿ. ಬಿರಾದರ್ ವಕೀಲರು ನಾವು ಇವತ್ತು DC ಅವರಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಡಿ.ಜಿ. ಬಿರಾದರ್ ವಕೀಲರು, ಸಂಘದ ಅಧ್ಯಕ್ಷ.
ವಕೀಲರ ರಕ್ಷಣಾ ಕಾಯ್ದೆ ಸುಸಜ್ಜಿತವಾಗಿ ಇರದೇ ಇರುವ ಕಾರಣದಿಂದ ಇಂಥ ಘಟನೆಗಳು ನಡೀತಾ ಇದ್ದಾವೆ. ಅದಕ್ಕೆ ಅಚ್ಚುಕಟ್ಟಾದ ಕಾನೂನು ಬೇಕು. ಬಿಲ್ ಪಾಸ್ ಮಾಡಿದ್ದಾರೆ. ಆಕ್ಟ್ ಆಗಬೇಕು ಅಂದ್ರೆ ಗವರ್ನರ್ ಸಿಗ್ನೇಚರ್ ಆಗ್ಬೇಕು. ಅದಕ್ಕೆ ಆಗಿದೆಯಾ? ಇಲ್ಲ. ಯಾಕಿಲ್ಲ? ಸರಿಯಾದ ಸುಸಜ್ಜಿತ ಆಡಳಿತ ಇಲ್ಲ. ಕರ್ನಾಟಕ ಸರ್ಕಾರದ ನ್ಯಾಯ ಕೊಡುವಂಥ ಕಾನೂನು ಮಂತ್ರಿಗಳಿಗೆ ಮತ್ತು ಪ್ರಭುತ್ವ ಮತ್ತು ಉತ್ತಮ ಉನ್ನತ ಅಧಿಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇದನ್ನ ಜವಾಬ್ದಾರಿ ತಗೊಂಡು ಮಾಡಬೇಕು. ಬಿಲ್ ಪಾಸ್ ಮಾಡಕ್ಕೆ ನಿಮಗೆ ಗೊತ್ತಾಗತ್ತೆ, ಯಾಕೆ ಮಾಡಕ್ಕೆ ಯಾಕೆ ಗೊತ್ತಾಗ್ತಾ ಇಲ್ಲ? ಗವರ್ನರ್ ಹತ್ರ ಯಾಕೆ ಕಳ್ಸಕ್ ಗೊತ್ತಾಗ್ತಾ ಇಲ್ಲ ನಿಮಗೆ? ಅದ್ರ ಮೇಲೆ ಒತ್ತಡ ಯಾಕೆ ತರ್ತಾ ಇಲ್ಲ ನೀವು? ಯಾಕಂದ್ರೆ ವಕೀಲರ ರಕ್ಷಣೆ ನಿಮಗೆ ಬೇಕಾಗಿಲ್ಲ. ವಕೀಲರ ರಕ್ಷಣೆ ಆಗ್ಬೇಕಂದ್ರೆ ಕಾನೂನು ಸುಸಜ್ಜಿತವಾಗಿರ್ಬೇಕು. ಮತ್ತು ಏನು ನ್ಯಾಯವಾದಿ ಮೇಲೆ ಹಲ್ಲೆ ಮಾಡಿದಾರೆ ನೋಡಿ ಬೆಂಗಳೂರಲ್ಲಿ, ಅವ್ರ ಮೇಲೆ ಯಾವುದೇ ಕೇಸನ್ನ ನಾವು ನ್ಯಾಯವಾದಿಗಳು ಹ್ಯಾಂಡಲ್ ಮಾಡಲ್ಲ ಅಂತ ತೀರ್ಮಾನ ಇಂಟರ್ನಲ್ ಆಲ್ರೆಡಿ ಚರ್ಚೆ ಆಗಿದೆ. ಯಾಕಂದ್ರೆ ಯಾವುದೇ ಒಬ್ಬ ನ್ಯಾಯವಾದಿ ಇರಲಿ, ಅವಮಾನ ಆಗಲಿ, ಹಲ್ಲೆ ಆಗಲಿ, ಅದನ್ನು ಸಹಿಸೋದಿಲ್ಲ ನಾವು. ಇದು ಅಕ್ಷಮ್ಯ ಅಪರಾಧ, ಕಾಗ್ನಿಸೆನ್ಸ್ ಅಫೆನ್ಸ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇದಕ್ಕೋಸ್ಕರ ಏನು ಈ ರೆಡ್ಡಿ ಅನ್ನುವಂಥ ಒಬ್ಬ ನ್ಯಾಯವಾದ ಮೇಲೆ ಹಲ್ಲೆ ಆದ ಒಂದು ದುರ್ಘಟನೆಗೋಸ್ಕರ ನಾವು ಪ್ರತಿಭಟನೆ ಮಾಡಿದೀವಿ. ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಆಲ್ರೆಡಿ ನಮ್ಮ ಡಿ.ಜಿ. ಬಿರಾದರ್ ಅವರು ಹೇಳಿದ್ದಾರೆ. ನಾವು ಅವರ ಮುಂದಾಳತ್ವದಲ್ಲಿ ಒಂದು ಕೆಂಪು ರಿಬ್ಬನ್ ಅನ್ನ ಬಲಗೈಗೆ ಕಟ್ಟುವುದರ ಮೂಲಕ ಮೌನ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಆ ಮೌನ ಪ್ರತಿಭಟನೆಯನ್ನ ಮಾಡಿದ್ದಕ್ಕೆ ಅದು ನಮ್ಮ ವೀಕ್ನೆಸ್ ಅನ್ಕೋಬೇಡಿ. ಇದು ಉಗ್ರ ಹೋರಾಟ ಆಗಬಾರ್ದು ಅಂದ್ರೆ ಕಾನೂನನ್ನ ಸರಿಯಾಗಿ ಅಚ್ಚುಕಟ್ಟ ಕಾನೂನು ಕೊಟ್ಟು ಅವನಿಗೆ ಏನ್ ಹಲ್ಲೆ ಮಾಡಿದನೋ ಆ ವ್ಯಕ್ತಿ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಒಂದು ನ್ಯಾಯವನ್ನ ಕೊಡುವಂತೆ ನ್ಯಾಯವಾದಿಗಳು ಕೇಳುವಂತ ದುರ್ದೈವದ ಸಂಗತಿ ಬಂದಿದ್ದು ನಮ್ಮ ದುರದೃಷ್ಟ ಅಂತ ಹೇಳಿ ನನ್ನ ಮಾತು ನಾನು ಮುಗಿಸ್ತೇನೆ. ಡಾಕ್ಟರ್ ತಳೇವಾಡ್ ಪಾಟೀಲ್ ಅಂತ ನನ್ನ ಹೆಸರು, ಜಿಲ್ಲಾ ವಕೀಲರ ಸಂಘ.